ನಮಸ್ತೆ, ನಾನು ಶಾಂತ ಹಳ್ಳಿ ಬನಹಟ್ಟಿ ಪಿ ಎಸ್ ಐ ಮಾತಾಡೋದು. ಆ, ಈ ದಿನ ನಮ್ಮ ಬನಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ರಾಂಪುರ ಅಂತ ರಾಂಪುರಲ್ಲಿ ಆ ರಾಜ್ಯ ಹೆದ್ದಾರಿ ಆಗಿರ್ತಕ್ಕಂತ ಜಮಖಂಡಿಯಿಂದ ಕುಕ್ಷಿ ರೋಡ್ ಎಲ್ಲ ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿದ್ದು ಒಬ್ಬ ವ್ಯಕ್ತಿ ಡೆತ್ ಆಗಿದ್ದಾನೆ. ಇಬ್ಬರು ವ್ಯಕ್ತಿಗಳು ಟೂ ವೀಲರ್ ಅಲ್ಲಿ ಚಿಮ್ಮಡ ಕಡೆಯಿಂದ ಇಲ್ಲಿ ಬರ್ತಾ ಇದ್ರು. ಸ್ವಲ್ಪ ರೋಡ್ ಇದೆ. ಈ ಕಡೆಯಿಂದ ಬನಹಟ್ಟಿ ಹಾಸ್ಪಿಟಲ್ ಹೋಗುವಾಗ ಆಕ್ಸಿಡೆಂಟ್ ಆಗಿದೆ. ಇಲ್ಲಿ ಮಾರ್ಕ್ ಇದಾವ ನೋಡ್ರಿ. ಆಕ್ಸಿಡೆಂಟ್ ಹೇಗೆ ಆಕ್ಸಿಡೆಂಟ್ ಹೇಗಾಗಿದೆ ಅಂತಂದ್ರೆ, ಇಬ್ರು ಗಂಡ ಹೆಂಡತಿ ಇಬ್ರು ಬೈಕ್ ನಲ್ಲಿ ಬರ್ತಿರ್ತಾರೆ. ಅವರು ಬನಹಟ್ಟಿ ಹಾಸ್ಪಿಟಲ್ ಹೋಗ್ತಿರ್ತಾರೆ. ಹೋಗೋ ಏನಾಗತ್ತ ಅಂತಂದ್ರೆ, ಈ ಸೈಡ್ ಇರ್ತಕ್ಕಂತ ಒಂದ್ ನಾಲ್ಕೈದು ನಾಯಿಗಳು ಅಡ್ಡ ಬಂದ್ಬಿಡ್ತವೆ. ಅವ್ರ ಜಗಳ ತಗೊಂಡ್ಬಿಟ್ಟು ನಾಯಿಗಳು ಬಂದು ಹಿಂದೆ ಅವ್ರು ಹೋಗ್ತಕ್ಕಂತ ಅವ್ರ ಟೂ ವೀಲರ್ ಗೆ ಹಿಂದೆ ಗಾಡಿ ಹೊಡಿತಾರೆ. ಅವಾಗ ಏನ್ ಮಾಡ್ಬಿಡ್ತಾರೆ, ಬಿದ್ದು ಬಿಡ್ತಾರೆ ಗಾಡಿ. ಅವ್ರು ಮುಂದೆ ಕಂಟ್ರೋಲ್ ಸಿಗಲ್ಲ, ಹ್ಯಾಂಡಲ್ ಕಂಟ್ರೋಲ್ ಸಿಗದ್ರಿಂದ ಬೀಳ್ತಾರೆ. ಬಿದ್ದು ಇಲ್ಲಿ ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿರ್ತಕ್ಕಂತ ಪ್ಲೇಸ್ ಇದಾಗಿರತ್ತೆ. ಅದೇ ಆ ವ್ಯಕ್ತಿ ಏನಾಗ್ತಾನಂತಂದ್ರೆ, ಅವಾಗ ಕಾನ್ಸಿಯಸ್ ಇರುತ್ತೆ ವ್ಯಕ್ತಿಗೆ. ಹಾಸ್ಪಿಟಲ್ ತಗೊಂಡ್ ಹೋಗೋದ್ರಲ್ಲಿ ಅವನು ಡೆತ್ ಆಗ್ತಾನೆ. ಅವನಿಗೆ ನೋಡೋದಕ್ಕೆ ಹೊರಗಡೆ ಯಾವ ಕೂಡ ಏನೋ ಒಳಪೆಟ್ಟಾಗಿದೆ ಹೊರತಾಗಿ ಹೊರಗಡೆ ಯಾವ ಗಾಯ ಕೂಡ ಕಾಣಿಸೋದಿಲ್ಲ. ಆ ಈ ಮೇನ್ ಆಕ್ಸಿಡೆಂಟ್ ಆಗಿ ಆ ವ್ಯಕ್ತಿ ಡೆತ್ ಆಗೋದಕ್ಕೆ ರೀಸನ್ ಏನು ಅಂತಂದ್ರೆ, ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿರಲ್ಲ. ಹಿಂದೆ ಇರ್ತಕ್ಕಂತ ಅವ್ರ ಹೆಂಡತಿನೂ ಕೂಡ ಹಾಕೊಂಡಿರಲ್ಲ, ಮುಂದೆ ಡ್ರೈವ್ ಮಾಡ್ತಕ್ಕಂತ ವ್ಯಕ್ತಿನೂ ಕೂಡ ಹೆಲ್ಮೆಟ್ ಹಾಕೊಂಡಿರಲ್ಲ. ಸಪೋಸ್ ಆ ವ್ಯಕ್ತಿ ಹೆಲ್ಮೆಟ್ ಹಾಕೊಂಡಿದ್ದೆ ಅಂತಂದ್ರೆ ಇವತ್ತು ಅವನ ಜೀವ ಉಳಿತಿತ್ತು. ಆದ್ರಿಂದ ಎಲ್ಲಾ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ಎಲ್ಲರೂ ಕೂಡ ಟೂ ವೀಲರ್ ನ ರೈಡ್ ಮಾಡುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಧರಿಸಿ ಅಂತ ನಮ್ಮ ಪೊಲೀಸ್ ಇಲಾಖೆಯಿಂದ ವಿನಂತಿ.